ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾವು ಮನೇಲಿದ್ದರೆ ಚಿನ್ನ ಒಡವೆ ಏನು ತೊಗೊತೀರಿ ನಾವು, ಅದೆಲ್ಲ ಮನೇಲಿದ್ದರೆ ಕಳ್ಳರು ಬರ್ತಾರೆ, ಯಾರಾದರೂ ಕದ್ಕೊಂಡು ಹೋಗ್ತಾರೆ ಅಂತ ಬ್ಯಾಂಕಲ್ಲಿ ಇಡ್ತೀರಿ, ಬ್ಯಾಂಕಲ್ಲಿ ಸೇಫಾಗಿರುತ್ತೆ ಅಂತ. ಬ್ಯಾಂಕಲ್ಲೇ ಕಳ್ಳತನ ಆಗಿದೆ. ಬ್ಯಾಂಕಲ್ಲಿ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವರಿಂದನೇ ಕಳ್ಳತನ ಆಗಿದೆ. ನಾವೆಲ್ಲಿ ಸೇಫು ಅಂತ ಮಡಗ್ತೀರಿ, ಮನೇಲಿ ಕಳ್ಳರು ಬರ್ತಾರೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ, ಎಲ್ಲರ ಮನೆಗೂ ಬರ್ತಾರೆ ಅಂತಲೂ ಗೊತ್ತಿಲ್ಲ. ಯಾವಾಗೋ ಯಾರೋ ಕಳ್ಳರು ಬರ್ತಾರೆ ಅಂತ ನಾವು ತಗೊಂಡೋಗಿ ಲಾಕರಲ್ಲಿ ಇಡ್ತೀರಿ. ನಾವೇ ದುಡ್ಡು ಕಟ್ಟಿ ನಮ್ಮ ಒಡವೆಗೆ ಲಾಕರಲ್ಲಿ ಸೇಫಾಗಿರುತ್ತೆ ಅಂತ ಇಡ್ತೀರಿ. ಬಟ್ ಅಲ್ಲೇ ಕಳ್ಳತನ ಆಗಿದೆ. ಅಸಲಿ ಒಡವೆಗಳನ್ನ ತಗೊಂಡು ನಕಲಿ ಒಡವೆನ ಇಟ್ಟಿದ್ದಾರೆ. ಯಾವ ಥರ ಇದೆ ನೋಡಿ ನಮ್ಮ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲನೂ. ಎಷ್ಟು ಮೋಸ ಮಾಡೋರಿದ್ದಾರೆ ಅಂತ ನೋಡ್ಕೊಳ್ಳಿ. ಬೆಂಗಳೂರಿನ ಜಯನಗರ್ 8th block bank of ಬರೋಡಾದಲ್ಲಿ ಇದು ನಡೆದಿರೋಂಥದ್ದು. JP Nagar 7th block ಪುಟ್ಟೇನಹಳ್ಳಿಯಲ್ಲಿರೋಂಥವ್ರು ರಾಜೇಶ್ C Patil ಅನ್ನೋಂಥವ್ರು bank of Baroda Jayanagar 8th ಬ್ಲಾಕಲ್ಲಿ ಸುಮಾರು 30 ಲಕ್ಷ ಬೆಲೆ ಬಾಳೋಷ್ಟು ಒಡವೆ, ಚಿನ್ನಾಭರಣ, ಚಿನ್ನ ಒಡವೆನ ಬ್ಯಾಂಕಲ್ಲಿ ಇಟ್ಟಿರ್ತಾರೆ. ಮನೆಯಲ್ಲಿ ಸೇಫ್ ಅಲ್ಲ ಅಂತ ಬ್ಯಾಂಕಲ್ಲಿ ಲಾಕರಲ್ಲಿ ತಗೊಂಡೋಗಿ ಇಟ್ಟಿರ್ತಾರೆ. ಬ್ಯಾಂಕ್ ಲಾಕರಲ್ಲಿ ಒಂದು ಕೀ ಬಂದು ಓನರ್ ಹತ್ರ ಇರುತ್ತೆ, ಇನ್ನೊಂದು ಕೀ ಬಂದು ಬ್ಯಾಂಕನ್ನ ಒಂದು ಸಿಬ್ಬಂದಿ ಹತ್ರ ಇರುತ್ತೆ. ನಾವು ಕೇಳಿದಾಗ ಅವರು ಹೋಗಿ ನಮ್ಮ ಕೀಯಲ್ಲಿ ನಾವು ಹೋಗಿ ಅವರು ಫಸ್ಟು ಕೇಳಿ ಆಮೇಲೆ ತೊಗೋಬೇಕಾಗುತ್ತೆ. ಹಾಗೆ ಒಂದು ಸರಿ ಸುಮಾರು 2021ರಲ್ಲಿ ಅವರು ಇಟ್ಟಿರೋಂಥದ್ದು. 2021 June 1, June 5 ಅವರು ಸುಮಾರು 30 ಲಕ್ಷ ರೂಪಾಯಿ ಒಡವೆನ ಬ್ಯಾಂಕ್ ಲಾಕರಲ್ಲಿ ಇಟ್ಟಿದ್ದಾರೆ. ಆಗಾಗ ಏನಾದರೂ ಫಂಕ್ಷನ್ಸು ಏನಾದರೂ ಇದ್ದಾಗ ಹೋಗಿ ತೊಗೊಂಬರ್ತಿದ್ರೋ ಏನೋ. ಅದು ಇತ್ತೀಚೆಗೆ ಈ 2024ರಲ್ಲಿ ಹೋಗಿದ್ದಾರೆ. 24 ಜೂನ್ 6 ಮತ್ತು ಜೂನ್ 31 ಹೋಗಿದ್ದಾರೆ. ಆಗಸ್ಟ್ 7 ಹೋಗಿದ್ದಾರೆ. ತೊಗೊಂಬಂದು ಅವಾಗೆಲ್ಲ ಚೆನ್ನಾಗೇ ಇತ್ತೇನೋ, ಅವ್ರ ಒಡವೆನೇ ಇತ್ತೇನೋ ಗೊತ್ತಾಗುತ್ತಲ್ವ ನಮ್ಮ ಒಡವೆ ಎಂಥದ್ದು, ನಾವು ಯಾವ ಫಂಕ್ಷನ್ಗೆ ಎಂಥ ಒಡವೆ ಹಾಕ್ಕೊಬೇಕು ಅಂಥ ಒಡವೆನ ಹೋಗಿ ತೊಗೊಂಬಂದಿರ್ತೀರಿ. ಹಾಗೆ ಮಾಡಿದ್ದಾರೆ. ಅದಾದ ನಂತರ ಅವ್ರು ಹೋಗಿಲ್ಲ. ಅದಾದಮೇಲೆ ನೆಕ್ಸ್ಟ್ ಇವಾಗ ಜನವರಿ ಅಲ್ಲೇ ಹೋಗಿರೋದವರು. ಫೆಬ್ರವರಿ 20th ಅವ್ರು ಹೋಗಿ ನೋಡ್ಕೊಂಡಿದ್ದಾರೆ. ನೋಡಿ ಅವ್ರ ಒಡವೆ ತೊಗೊಳಕ್ಕೆ ಹೋದಾಗ ಗೊತ್ತಾಗಿದೆ ಅದು ನಮ್ಮ ಒಡವೆನಾ ಅಲ್ಲ ಅಂತ. ಚಿನ್ನ ಅಡವಿಡೋರು ಇರ್ತಾರೆ, ಲಾಕರಲ್ಲಿ ಇಡೋರು ಇರ್ತಾರೆ, ಅದಕ್ಕೆ ಅಂತಲೇ ಒಬ್ಬರು ಸಪ್ರೇಟ್ ಮ್ಯಾನೇಜರ್ ಇರ್ತಾರೆ. ಅವ್ರ ಕೆಳಗೆ ಅದನ್ನೆಲ್ಲ ಫಾರ್ಮ್ಸ್ ಎಲ್ಲ ಫಿಲಪ್ ಮಾಡಿಸಿ ಅವ್ರದ್ದೊಂದು ಕೀ ಇಸ್ಕೊಂಡು ಲಾಕರಲ್ಲಿ ಇಟ್ಬಿಟ್ಟು ಬರಬೇಕು. ಬೆಲೆ ಬಾಳೋಂಥ ಜಮೀನು ಪೇಪರ್ಸು, ಒಡವೆಗಳು ಇದನ್ನೆಲ್ಲ ಇವಾಗ ಜಾಸ್ತಿ ಲಾಕರಲ್ಲೇ ಇಡೋದು, ಇಟ್ಬಿಟ್ಟು ಬಂದಿರ್ತಾರೆ. ಹಂಗಾಗಿ ಅಲ್ಲಿಂದವರೇ ಯಾರೋ ಸಂಬಂಧಪಟ್ಟವರು, ಆ ಬ್ಯಾಂಕಿಗೆ ಸಂಬಂಧಪಟ್ಟವರೇ ಕೀ ಇರೋಂಥವ್ರೆ ಅದನ್ನು ತೊಗೊಂಡಿದ್ದಾರೆ ಅಂತ ರಾಜೇಂದ್ರ ಅವರು ದೂರು ಕೊಟ್ಟಿದ್ದಾರೆ. ತನಿಖೆ ನಡೀತಾ ಇದೆ ಅಂತೆ. ನೋಡ್ಬೇಕು ಯಾರು ಸಿಕ್ಕಾಕೊಳ್ತಾರೆ, ಏನು, ಎಷ್ಟು ಒಡವೆ ವಾಪಸ್ ಬರುತ್ತೆ ಅಂತ. ಒಡವೆನ ತೊಗೊಳೋದು ಕಷ್ಟ ಅಲ್ಲ, ಅದನ್ನು ಉಳಿಸ್ಕೊಳೋದು ತುಂಬ ಕಷ್ಟ ಆಗಿಬಿಟ್ಟಿದೆ ಇವಾಗ. ಹಾಕ್ಕೊಂಡು ಹೋದರೆ ಹೊರಗಡೆ ಕಳ್ಳರ ಕಾಟ, ಮನೆಯೊಳಗೆ ಇಕ್ಕಿದ್ರೂ ಕಳ್ಳರ ಕಾಟ, ಬ್ಯಾಂಕಲ್ಲಿ ಇಕ್ಕಿದ್ರೆ ಸೇಫಪ್ಪ ಅಂತ ಇಕ್ಕಿದ್ರೆ ಬ್ಯಾಂಕಲ್ಲೂ ಕಾಟ. ಇದು ರಿಯಲ್ ಸ್ಟೋರಿ, ಇದು ಫೇಕ್ ಸ್ಟೋರಿ ಅಲ್ಲ, ಇದು ರಿಯಲಾಗಿ ನಡೆದಿರೋಂಥ ಸ್ಟೋರಿನೇ ಹೇಳ್ತಾ ಇರೋದು. ದಯವಿಟ್ಟು ಯಾರಿಗಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಈ ಥರ ಮೋಸ ಹೋಗೋಕ್ಕೆ ಹೋಗಬೇಡಿ. ಏನೂ ಮಾಡೋಕ್ಕಾಗಲ್ಲ, ಅದು ನಂಬಿ ಇಟ್ಟಿರ್ತೀರಿ. ನಂಬಿಕೆ ದ್ರೋಹ ಮಾಡಿದಾಗ ಅದು ಕಾಮನ್ ಆಗೋಗ್ಬಿಡುತ್ತೆ, ಏನೂ ಮಾಡೋದಕ್ಕಾಗಲ್ಲ. Okay, thank you.